ಹಲೋ ಫ್ರೆಂಡ್ಸ್, ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾವು ಹಾಕೋ ಪ್ರತಿ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತದೆ.
Aake horror film, thrilling film. Teaser ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಹೇಳಬೇಕು ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಬರ್ತಾ ಬರ್ತಾ ಟೆಕ್ನಿಕಲಿ ತುಂಬಾ ಇಂಪ್ರೂವ್ ಆಗ್ತಿದೆ ಅಂತ ನನಗನ್ಸುತ್ತೆ. ಈ ಸಿನಿಮಾದಲ್ಲಿ ಸಿನಿಮಾಟೋಗ್ರಫಿ ಮಾಡೋರು ಹ್ಯಾರಿ ಪಾಟರ್ ಅಂತ ಒಂದು ಚಿಲ್ಡ್ರನ್ ಅಡ್ವೆಂಚರ್ ಫಿಲ್ಮ್ ತೆಗೆದಿರೋಂಥವ್ರು, ಜೊತೆಗೆ ಆರ್ಟ್ ಡೈರೆಕ್ಷನ್ ಮಾಡೋರು ಕೂಡ ಒಬ್ಬರು ಹಾಲಿವುಡ್ ಟೆಕ್ನಿಷಿಯನ್ ಹಾಗೂ ಒಬ್ಬರು ಹಾಲಿವುಡ್ ನಟಿ ಕೂಡ ಇದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಗೆಳೆಯ ಚಿರು ಸರ್ಜಾ ಹಾಗೂ ಶರ್ಮಿಳಾ ಮಾಂಡ್ರೆ ಅವರು ಮತ್ತೆ ಅಚ್ಯುತ್ ಅವರು ಕಾಣಿಸ್ಕೊಂತಾರೆ, ಪ್ರಕಾಶ್ ಸರ್ ಕಾಣಿಸ್ಕೊಂತಾರೆ. ಒಟ್ಟಾರೆ ಈ ಸಿನಿಮಾ ನೋಡಿದಾಗ ಏನನ್ಸುತ್ತೆ, ಎಲ್ಲೋ ಒಂದು ಥಿಯೇಟರ್ಗೆ ಹೋಗಿ ಒಂದು ಹೊಸ್ತರವಾದ ಥ್ರಿಲ್, ಒಂದು ಹಾರರ್ ಥ್ರಿಲ್ಲರ್ ಅಂತ ಏನಿರುತ್ತೆ ಅದನ್ನ ನಾವು ನೋಡಬಾರ್ದು ಅಂತ ನನಗನ್ಸುತ್ತೆ. ಟೀಸರ್ ನೋಡಿದ ಮೇಲಂತೂ I am looking cinema ನೋಡೋಕೆ ಕಾಯ್ತಾ ಇದ್ದೀನಿ. Chaitanya, Chiru, all the best on this film. Cinema ಒಳ್ಳೆ ಹಿಟ್ ಆಗಲಿ, ಸಕ್ಸಸ್ಫುಲ್ ಆಗಲಿ, and I am really looking forward to watch it. I watch it soon. Take care. ಇದೇ 30ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆಕೆ, ಆಲ್ the best.